ಈಗ ಹಾಕಿರೋ ಮರಿ ನೋಡಿ. ಅದೇ ತಾಯಿ. ಏ ಮೊದಲೇ ಸೂಲ ಇದು, ಮೊದಲೇ ಸೂಲು, ಅದಕ್ಕೆ ಮರಿ ಸಣ್ಣ ಅಲ್ಲ. ಹೇಳ ಒಂದು ಏಕ್ ಬಕ್ರೆಕೋ ದೋ ಬಚ್ಚ, ಚಾರ್ ಬಚ್ಚ ಆಯ್ ದೋ ಮಾಯಿ. ಏನೋ ಪ್ರಪಂಚ, ಹುಟ್ಟುತ್ತವೆ ಬೆಳೀತವೆ. ಹೆಂಗಣ್ಣ ರೇಟ್ ಇವು?
ಇವೆಲ್ಲ ಕಮ್ಮಿ ರೇಟೇ ಹೇಳ್ತಾ ಇದೀವಿ, ಹೆಚ್ಚು ಕಮ್ಮಿ ಕೊಟ್ಬಿಡ್ತೀವಿ.
ಹಾಂ, ಏನು ರೇಟು?
9.5 ಹಂಗೆ ಹೇಳ್ತಾ ಇದೀವಿ ನಾವು.
9.5. ಕಮ್ಮಿ ರೇಟ್ ಅದು.
ಹ್ಞೂ,
ಕರಿಮಣಿ ಮಾಲೀಕ ನೀನಲ್ಲ.
ಯೂಟ್ಯೂಬ್ ಹಾಕ್ತಿದ್ದೀರಾ?
ಹಾಂ ನೋಡಿ, ಹಾಕ್ಬಿಡೋಣ ಮಣಿ. ಮಣಿ ನೋಡೇ ಹೇಳಿದ್ದು. ಅಯ್ಯ ಅಜ್ಜ ಬಂದ್ಬಿಡ್ತು ಅವಾಗಲೇ, ಓಡ್ತಾ ಅವ್ರೆ ಅವಾಗಲೇ ಅಜ್ಜ. ಏನಣ್ಣ ಹೆಸರು?
ನನ್ನ ಹೆಸರು ಅಂಗ್ರೋಣಯ್ಯ. ಎಂಗ್ರೋಣಯ್ಯ.
ವೆಂಕಟರಮಣಪ್ಪ. ಹೋ ಹೋ, ವೆಂಕಟರಮಣ ಸ್ವಾಮಿ. ಏನು ರೇಟು? ಏನು ರೇಟು?
ನಾವ 5.5 ಹಂಗೆ
ಹಿಂಗೆ ಹೇಳ್ಬೇಕು ವ್ಯಾಪಾರ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಬಿಡ್ತಾರೆ. ಅವ್ರು ಎಂಟು ಹೇಳೋದು ಎಲ್ಲ ಚೆನ್ನಾಗಿರಲ್ಲ. ನಾವು ಹಾಕಿದೀವಪ್ಪ ಕರಿಮಣಿ.
ನೀವು ಹಾಕಿದ್ದೀರಾ?
ಹಾಂ, ಇದು ನೋಡಿ ಮಿಕ್ಸು ಎಲ್ಲ ದೊಡ್ಡದು ಚಿಕ್ಕದು ಎಲ್ಲ ಹಿಡ್ಕೊಂಡ್ಬಂದ್ಬಿಡವ್ರೆ. ದೊಡ್ಡದು ಏನು ರೇಟ್ ಅಣ್ಣ? ದೊಡ್ಡದು ಏನು ರೇಟು?
ರೈಟಾ?
ದೊಡ್ಡದು ಏನು ರೇಟು ಒಂದೇ?
30.
30. 30 ಆಗಲ್ಲ, ಹೆಚ್ಚು ಕಮ್ಮಿ ಬಿಡ್ತಾರೆ.
ವಾತ ಚೆನ್ನಾಗೈತೆ, ದೊಡ್ಡ ವಾತ.
ದೊಡ್ಡದೈತೆ, ಮಾಂಸ ಬೀಳ್ಬೇಕಲ್ಲ.
ಮಾಂಸನೂ ಐತೆ, ಹೊಟ್ಟೆ ತುಂಬಾ ಮಳೆ ಇತ್ತಲ್ವಾ, ವಾರದಿಂದ ಮಳೆ ಮೇಯ್ಸಿಲ್ಲ.
ಹಾಂ,
ಅವರೇ ಸಾಕಿರೋದು, ಹಾಕಿ ಯೂಟ್ಯೂಬ್ ಹಾಕಿ.
ಅವರು ಅವಾಗಲೇ ಬಂದ್ಬಿಟ್ರು, ಹಾಕೋದೇನು ಒಳಗೆ ಹೊಟ್ಟೋದ್ರ ಅವರು ಯೂಟ್ಯೂಬ್ ಒಳಗೆ. ಮಾ ಬೇಟ ಹಾಕಿ ಕ್ಯಾರೆಟ್
ಹ್ಞೂ ಮಾ ಬೇಟ. ये 12,000 बोल रहे दो भी.
12,000.
ಅದು ಹಾಲು ಕುಡಿತದಂತ ಅಂದ್ಬಿಟ್ಟು.
ಕೂತ್ಕೊಂಡ್ಬಿಟ್ಟಿದೆ. ಕಳ್ತಾಯಿ ಅದು, ಹಾಲು ಕುಡ್ತಾ ಕೂತ್ಕೊಂಡ್ಬಿಟ್ಟಿದೆ. ಅದು ಮೊದಲನೇ ಬಾರಿ ಹಾಕಿರೋದು ಇದು, ಗೊತ್ತಾಗ್ಬಿಡುತ್ತೆ ಇದು ತಾಯಿ. ಅಮ್ಮ ಅಮ್ಮ ಬಂದೈತೆ, ಅಮ್ಮನ ನೋಡ ಹಿಡ್ದೆ. ಹೆಂಗಮ್ಮ ಆ ತಾಯಿ ಹೆಂಗೆ ನಿಂದು ಕುರಿ? 15,000. ನೋಡ್ರಿ ಅಮ್ಮ ಬಂದ.
ಯಾವ ಚಾನಲು?
ಚಾನಲ್ ಇರಲಿ, ನೀವು ಬರೋದು ಹೇಳ್ರಿ. ಏನು ರೇಟು?
ತಲೆಗೆ 9-9 ಸಾವಿರ,
9-9 ಸಾವಿರ. ಯಜಮಾನ್ರ ನೋಡಿ, ಇದು 9-9 ಸಾವಿರ ಕೊಡೋದು ಬಿಡೋದು ರೇಟ್ ಏನಾ?
8.5 8.5 ಬಂದ್ರೆ ಬಿಡ್ತೀವಿ.
8.5. ಅಮ್ಮ ನಿನ್ನ ಹೆಸರೇನಮ್ಮ?
ಲಕ್ಷ್ಮಮ್ಮ. ಲಕ್ಷ್ಮಮ್ಮ.
ಯಾವ ಊರು?
ಎಣಗೆರೆ.
ಎಣ್ಣಿಗೆರೆ. ಒಂದೇ ಒಂದು ತಂದಿದ್ಯಾ?
ಹಂಗೆ ಬರ್ಬೇಕು ಹೆಂಗಸರು ಬರಬೇಕು, ಹೆಂಗಸ್ರುಗಳು ಬರ್ಬೇಕು ಈ ಥರ ಆಚೆ. ಏನೋ ರೇಟು ಸಮಯ? ನಮ್ಮ ಹುಡುಗ ಏನೋ ನಮ್ಮ ಆಂಜನೇಯ ಬಟ್ಟಿಕೊಂಬಂದ್ಬಿಡಾನೆ. ಏನೋ ಹೆಸರು?
ನಾಗರಾಜ್.
ನಾಗರಾಜ್. ಯಾವ ಊರು?
ಶಿವಗಂಗೆ.
ಶಿವಗಂಗೆ. ಏನು ರೇಟ್ ಹೇಳ್ತಿದೀಯಾ ನೀನು?
ಯಾವ ಇವ?
ಹಾಂ,
ನಾವು 10:30 ಹಂಗೆ ಹೇಳ್ತಾ ಇದೀವಿ.
ಏನು
ಮರಿ ಕುರಿ.
ಅಲ್ಲಪ್ಪ ತಲೆನಾ?
ಹಾಂ,
ಏಯ್ 10:30ಗೆ ಹೋಗಲ್ಲ ಬೇಡ.
ಯಾಕೆ ಕುರಿ ಇಲ್ವಾ?
ಹಾಂ ಹಾಂ, ಏನು 10:30 ಹೇಳ್ತಾನೆ.
ಕುರಿ ಹಬ್ಬ.
ಲಾಸ್ಟ್ ರೇಟ್ ಏನು ರೇಟ್ ಬಿಡ್ತೀಯಾ?
ಹಾಂ,
ಲಾಸ್ಟ್ ರೇಟು
9.
9.
ಅಣ್ಣ ಯಾವ ಚಾನಲು?
ಯಾವಣ
ಯಾವ
ಬೀಡಿ ಕುಡಿತಾರೆ, ಹೊಗೆ ಬಿಡು. ಈ ಒಂದ್ಸಲ ಬಾಯಿನಲ್ಲಿ ಹೊಗೆ ಬಿಡು. ಅಯ್ಯ ಮತ್ತೆ ಏನು ರೇಟು ಇವು?
ಯಾವಣ ಅವೆಲ್ಲ 13.5 ಹೆಂಗೆ ಹೇಳ್ತಾ ಇದ್ದೀನಿ ನೀವು?
13.5.
15.5.
ಹಾಂ, ಇವು ಇವು 15.5.
ಯಾವು ಈಗ ಅವು 15.5.
ಏನು ಹೆಸ್ರ?
ರಾಮಕೃಷ್ಣ ಅಂತ.
ಹೊಗೆ ಬಿಡು ನೋಡೋಣ, ಅದು ಹೆಂಗೆ ಬಿಡ್ತೀಯಾ? ಹಾಂ, ಎಲ್ಲ ಹಾಂ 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 ನೋಡ್ರಪ್ಪ, ಹೊಗೆ ಬಿಟ್ಟ ಸ್ವಾಮಿ. ಹಾಂ
ನಾನು ಮಾತಾಡಿದೆ, ಮಾತಾಡಿ.
ಹಾಂ ಹಾಂ, ಅಲ್ಲಿ ಗಾಡಿದು ನಿಮ್ಮದು
ನಾನೆಲ್ಲ ಮಾತಾಡಿ.
999.
ಯಜಮಾನ್ರಪ್ಪ. ಹಾಂ ಹಾಂ ಹಾಂ, ಸ್ವಾಮಿಗಳಾಗ್ಬಿಟ್ಟವ್ರೆ.
ಸ್ವಾಮಿಯರೇ ಹೇಳಿ ನಾವು.
ಮಠದ ಸ್ವಾಮಿ ಯಾವುದು? ಏನು ರೇಟ್ ಹೇಳ್ತಿದ್ದೀರು?
ಯಾವ್ದು ಇದಾ?
ಹಾಂ, 16.5.
16.5 ಹಂಗೆ ಹೇಳ್ತಾ ಇದ್ದೀನಿ. ಹಾಂ, ನಮ್ಮ ಹೆಸರು ಶಿವರಾಜು.
ತಮ್ಮ ಹೆಸರು? ಶಿವರಾಜ್. ಹಾಂ, ತಮ್ಮ ಬ್ರ್ಯಾಂಡ್ ಇದು.
ನಮ್ಮ ಮೋದಿದು.
ಏನಣ್ಣ ರೇಟು ಇವು?
ಸರ್ ಇವ 14.5 ಹಂಗೆ ಹೇಳ್ತಾ ಇದ್ದೀನಿ ಸರ್.
14.5. ಯಾವ ಊರಿಂದ ತಂದಿದ್ದೀರಾ?
ಸರ್ ನಾವು ಕೊರಟಗೆರೆ ತಾಲೂಕು.
ಕೊರಟಗೆರೆ ಅವರು. ತಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜು.
ನಾಗರಾಜ್.
ಯಾವುದು? 6 ಹಾಕೊಂಬಿಡು.
ಎಲ್ಲ ಒಂದು ಹೇಳೋಣ.
11.5 ಕೊಡು
11.5 ಹೇಳ್ತಾರೆ.
ಸರ್. ಅದೊಂದು ಕೇಳಿದ್ರು 11.5 ಹೇಳಿದ್ವಿ.
ಹೌದಾ?
ಹಾಂ.
ಏನ ಹೆಸರು?
ಮಹೇಂದ್ರ.
ಹಾಂ, ಮಹೇಂದ್ರ.
ಮಹೇಂದ್ರ.
ನೋಡ್ರಪ್ಪ, ಯೋಧರ ಥರ ನಿಂತಾರೆ ಇವರು. ಸಾಲ ಕಟ್ಬಿಡಾರ ಕುತ್ತಿಗೆಗೆ. ಆವಾಲೆ ಬಂದ್ಬಿಟ್ರು ಆವಾಲೆ ಅವರು. ನೋಡಿ, ಅವನು ಎರಡು ಬರಿ ಹಿಡಿದ್ಬಿಟ್ಟವನೆ. ತೊಗೊಂಡೇನಪ್ಪ? ಎಷ್ಟಕ್ಕೆ? 20,000ಕ್ಕೆ
ದೊಡ್ಡವಕ್ಕ ತಾಂಡಿದ್ರ ಚಿಕ್ಕ ತಾಂಡಿರೋದು.
ಜೊತೆ.
ಇಲ್ಲಿ ತಗೋ.
ಎಲ್ಲ ಐತಪ್ಪ, ಲಾಂಗ್ ಪಾಂಗ್ ಎಲ್ಲ ಐತೆ.
ಯಾವ ಇಲ್ಲೇ ಕೋಳಿ ತಂದ್ಬಿಟ್ಟವನೆ. ಏ ಹುಂಜ ನೋಡಪ್ಪ, ಏನು ರೇಟ್ ಹೇಳ್ತಾರೆ? ಇಲ್ಲೂ ತಂದ್ಬಿಡ ಕೋಳಿ.
ನನ್ಗೆ ಗೊತ್ತಾಗಲ್ಲ.
ಹೆಂಗ ಜೊತೆ? ಏ ನಮ್ಮ ಹುಡುಗ ಬಂದವನಪ್ಪ, ಏನು ಅಲ್ಲಿಂದ ಇಲ್ಲಿ ಬಂದ್ಬಿಟ್ಟಿದ್ಯಾ?
1,500 ಅಂತ. ಎಷ್ಟು ಕೊಡ್ತೀರಾ ಅಣ್ಣ? ಇದು ಇದು.
ಏನ್ ಹೇಳಿದ್ರೆ
ಏನಣ್ಣ ಅಷ್ಟಿಲ್ವಾ ಅದು?
ನಾವ್ ಕೇಳಲಿಲ್ಲ, ನೀವ್ ಎಷ್ಟನ ಹೇಳ್.
ಏನು ರೇಟ್ ಹೇಳಿದೆ?
ಅವ್ರದ್ದು ಅಣ್ಣ.
ಅವ್ರದಾ? ನೀವು ಮಾರಕ್ಕೆ ಬಂದಿದ್ದೀರಾ? ಏಯ್ ಏನು ರೇಟ್ ಹೇಳ್ತಿದ್ಯಾ?
ಅಣ್ಣ
ಈ ನಮ್ಮ ಹುಡುಗ, ಏ ಯಜಮಾನ್ರೆ, ಮೀಸೆನೇ ಇರಲಿಲ್ಲ, ಅಲ್ಲಿಂದ ಮಾಡ್ತಿದ್ದೀನಿ ನಿಮಗೆ, ಮೀಸೆ ಬಂದ್ಬಿಟ್ಟವೆ.
ನೀವ್ ಹೇಳ್ಬೇಕು.
ಹೇಳ್ದಲ್ಲ ನಾನು 1,000.
ನೀ ಎಷ್ಟು ಎರಡರಿಂದನಾ?
ಒಂದು ಅಣ್ಣ ಇದು ನೋಡು.